ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾನಿವತ್ತು ತಂದಿದ್ದೀನಿ Boschನ ಒಂದು 3 ಡೋರ್ ಟ್ರೂ ಕನ್ವರ್ಟಿಬಲ್ ರೆಫ್ರಿಜರೇಟರ್. ಸೊ ಈ ಮಾಡೆಲ್ನ ಬಗ್ಗೆ ಏನೇನು ವಿಶೇಷತೆ ಇದೆ, ಸ್ಪೆಷಲ್ ಫೀಚರ್ಸು, ಇದರ ಕಂಪ್ಲೀಟ್ ಒಂದು ಡೆಮೋವನ್ನು ಇವತ್ತು ನಿಮಗೆ ಕೊಡ್ತೀನಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಈ ಮಾಡೆಲ್ನ ಒಂದು ಔಟ್ಲುಕ್ ಮತ್ತು ಇಂಟೀರಿಯರ್ ಬಗ್ಗೆ ತೋರಿಸ್ಕೊಡ್ತೀನಿ. ಈ refrigerator complete stainless steel look ಜೊತೆಗೆ ಬರುತ್ತೆ. ಹಾಗೆ ಇದರಲ್ಲಿ 3 ಡೋರ್ ಕಂಪಾರ್ಟ್ಮೆಂಟ್ಸ್ ಇದೆ. Model sleek and stylish design ಜೊತೆ ಬರುತ್ತೆ. ಇದು 335 ಲೀಟರ್ನ ನೆಟ್ ಸ್ಟೋರೇಜ್ ಜೊತೆಗೆ ಬರುತ್ತೆ. ಮಾಡೆಲ್ನ ನಂಬರ್ ಒಂದು CMC36K03GI. Totally ಇದರಲ್ಲಿ ನಿಮಗೆ ಫ್ರೀಸರ್ನಲ್ಲಿ ನೋಡಬೇಕಂದ್ರೆ 86 ಲೀಟರ್ ನೆಟ್ ಕೆಪಾಸಿಟಿ ಬರುತ್ತೆ. ಹಾಗೆ ಮಿಡಲ್ನಲ್ಲಿ ಇರ್ತಕ್ಕಂಥ ಒಂದು ಮ್ಯಾಕ್ಸ್ ಫ್ಲೆಕ್ಸ್ ಝೋನಲ್ಲಿ 66 ಲೀಟರ್ ಸ್ಟೋರೇಜ್ ಬರುತ್ತೆ. ಹಾಗೆ ಈ ಫ್ರಿಜ್ ಡಿಪಾರ್ಟ್ಮೆಂಟ್ನಲ್ಲಿ ನಿಮಗೆ 186 ಲೀಟರ್ವರೆಗೂ ಸ್ಟೋರೇಜ್ ಬರುತ್ತೆ. ಓವರಾಲ್ ಇದರ ಬಿಲ್ಡ್ ಕ್ವಾಲಿಟಿ ನೀವು ನೋಡಿದರೆ ತುಂಬ ಟಫ್ ಅಂಡ್ ಕ್ವಾಲಿಟಿ ಇದೆ, ರೋಬಸ್ಟ್ ಬಿಲ್ಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಸೈಡ್ನಲ್ಲಿ ನಿಮಗೆ ಕಂಪ್ಲೀಟ್ ಓಪನ್ ರಿಸೆಸ್ ಬಾರ್ ಇದೆ. ಈಸಿಲಿ ನೀವು ಡೋರ್ ಓಪನ್ ಕ್ಲೋಸ್ ಮಾಡ್ಬೋದು. ಇದರ ಇಂಟೀರಿಯರನ್ನು ನೋಡಬೇಕಂದ್ರೆ ಒಳ್ಳೆಯ ಪಫಿಂಗ್ ಕ್ವಾಲಿಟಿ ಇದರಲ್ಲಿ ಬರುತ್ತೆ. ನೀವು ನೋಡ್ಬೋದು, ಹೆಚ್ಚಾಗಿ ರೆಫ್ರಿಜರೇಟರ್ಗಳಲ್ಲಿ ಪಫಿಂಗ್ ಥಿಕ್ನೆಸ್ ಕಡಿಮೆ ಇರುತ್ತೆ, ಇದರಲ್ಲಿ ಜಾಸ್ತಿ ಥಿಕ್ನೆಸ್ ಒಂದು ಪಫಿಂಗ್ ಕ್ವಾಲಿಟಿ ಇದೆ. ಫ್ರಿಜ್ ಸೆಕ್ಷನ್ನಲ್ಲಿ ನಿಮಗೆ 4 ಟಫನ್ ಗ್ಲಾಸ್ ಬರುತ್ತೆ. ಒಂದು 31 ಲೀಟರ್ನ ಬಿಗ್ಗೆಸ್ಟ್ ವೆಜಿಟೇಬಲ್ ಬಾಸ್ಕೆಟ್ ಕೂಡ ಬರುತ್ತೆ. ನಿಮಗೆ ಫ್ರೀಸರ್ ಡೋರ್ನಲ್ಲಿ ನೀವು ನೋಡಿದರೆ 4 new in segment bottle type storage ಇದೆ. ಮಲ್ಟಿಪರ್ಪಸ್ ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ಹೆಂಡಿಯಾಗಿದೆ, ಅಂದರೆ ನೀವು ಇದನ್ನು ಈಸಿಲಿ ಡಿಟ್ಯಾಚ್ ಮಾಡಿ ಮತ್ತೆ ಅಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ನಿಮ್ಮ ಫ್ರೋಸನ್ ವಸ್ತುಗಳಂಥ ಯಾವುದೇ ವಸ್ತು ಇದ್ರೂ ನೀವು ಇದರಲ್ಲಿ ಆರ್ಗನೈಸ್ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಆಗಲಿ, ಡೇಟ್ಸ್ ಆಗಲಿ, ಈ ಥರ ಮಲ್ಟಿಪರ್ಪಸ್ ಯೂಸೇಜನ್ನು ಇದರಲ್ಲಿ ಮಾಡ್ಬೋದು. ಹಾಗೆ ಫ್ರಿಜ್ ಡೋರ್ನಲ್ಲಿ ಬಂದರೆ 2 ಬಿಗ್ ಬಿನ್ಸ್ ಇದೆ. Big size water bottle store ಮಾಡಲಿಕ್ಕೆ ಆಗಲಿ, ಜ್ಯೂಸ್ ಸ್ಟೋರ್ ಮಾಡಲಿಕ್ಕೆ, ಇನ್ನಿತರ ಮಲ್ಟಿಪರ್ಪಸ್ ನೀವು ಸ್ಟೋರೇಜನ್ನು ಇಲ್ಲಿ ಮಾಡ್ಬೋದು.
ಡೋರ್ನ ಮೇಲ್ಗಡೆನೆ ನಿಮಗೆ ಒಂದು ಕಂಟ್ರೋಲ್ ಪ್ಯಾನಲ್ ಸಿಗುತ್ತೆ. ಇಲ್ಲಿಂದಾನೇ ನೀವು ಮ್ಯಾಕ್ಸ್ ಫ್ಲೆಕ್ಸ್ ಝೋನ್ ಮತ್ತು ಫ್ರಿಜ್ನಲ್ಲಿ ಇರ್ತಕ್ಕಂಥ ಟೆಂಪ್ರೇಚರನ್ನು ಮೇಂಟೈನ್ ಮಾಡ್ಬೋದು. ಸೊ ಬನ್ನಿ ನೆಕ್ಸ್ಟ್ ಇದರ ಒಂದು ಕಂಪ್ಲೀಟ್ ಫೀಚರ್ಸ್ ಬಗ್ಗೆ ಡೆಮಾನ್ಸ್ಟ್ರೇಟ್ ಮಾಡ್ತೀನಿ. ಸೊ ಜನರಲಿ ಎಲ್ಲ ಬ್ರ್ಯಾಂಡ್ಸ್ಗಳು ರೆಫ್ರಿಜರೇಟರ್ನಲ್ಲಿ ಕನ್ವರ್ಟೇಬಲ್ ಟೆಕ್ನಾಲಜಿ ಬಗ್ಗೆ ಜಾಸ್ತಿನೇ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಬಟ್ ಆ ಆಪ್ಷನ್ ಇದ್ರೂ ಕೂಡ ನೀವು ಜಾಸ್ತಿ ಯೂಸ್ ಅದನ್ನು ಮಾಡಂಗಿಲ್ಲ. ಯಾಕಂದರೆ ವರ್ಷದ 365 ದಿನಗಳಲ್ಲಿ 3 ಸೀಸನ್ ಬಂದರೆ ನೀವು ಮಿನಿಮಲ್ ಫ್ರೀಸರನ್ನು ಉಪಯೋಗ ಮಾಡೇ ಮಾಡ್ತೀರಾ. ವಿಂಟರ್ನಲ್ಲಿ ಅಥವಾ ಸಮ್ಮರ್ನಲ್ಲಿ ಐಸ್ ಕ್ರೀಮ್ನಾದರೂ ಅಥವಾ ಫ್ರೋಸನ್ ವಸ್ತು, ಫ್ರೆಂಚ್ ಫ್ರೈಸ್ ಈ ಥರ ವಸ್ತುಗಳು ಮಿನಿಮಮ್ ಇದ್ದೇ ಇರುತ್ತೆ. ಸೊ ಗೆಸ್ಟ್ ಬಂದಾಗಲೆಲ್ಲ ನೀವು ಆಟ ಮಾಡ್ದೆ ಕೊಡೋ ಹಾಗಿಲ್ಲ. ಯಾಕಂದರೆ ಒಂದು ಫ್ರೀಸರಿಂದ ಫ್ರಿಜ್ಗೆ, ಫ್ರಿಜ್ಜಿಂದ ಫ್ರೀಸರ್ಗೆ ಕನ್ವರ್ಷನ್ ಟೈಮ್ ಕೂಡ ಇರುತ್ತೆ. ಸೊ ಈ ರೆಫ್ರಿಜರೇಟರ್ನಲ್ಲಿ ನೀವು ಮ್ಯಾಕ್ಸ್ ಫ್ಲೆಕ್ಸ್ ಝೋನ್ ಅಂತ ಬರುತ್ತೆ. ಈ ಝೋನನ್ನು ಫ್ಲೆಕ್ಸ್ ಯಾಕೆ ಕರೀತಾರೆ ಅಂದರೆ ಇದರ ಒಂದು 100% ಕಂಟ್ರೋಲ್ ನಿಮ್ಮ ಕೈಯಲ್ಲಿದೆ. ಹೆಂಗಂದ್ರೆ ಈ ಫ್ರಿಜ್ನಲ್ಲಿ ನೀವು ಈ ಮ್ಯಾಕ್ಸ್ ಫ್ಲೆಕ್ಸ್ ಝೋನನ್ನು 100% ಅಕ್ಯುರೇಟ್ ಆಗಿ ಯುಟಿಲೈಸ್ ಮಾಡಿದರೆ ಈ ರೆಫ್ರಿಜರೇಟರ್ನಲ್ಲಿ 150 ಲೀಟರ್ವರೆಗೂ ನೀವು ಫ್ರೀಸರ್ ಕೆಪಾಸಿಟಿಯನ್ನು ಯೂಸ್ ಮಾಡ್ಬೋದು. ಅದರ ಜೊತೆಗೆ ಇದೇ ರೆಫ್ರಿಜರೇಟರ್ನಲ್ಲಿ 248 ಲೀಟರ್ಸ್ವರೆಗೂ ಫ್ರಿಜ್ ಸ್ಟೋರೇಜನ್ನು ಯೂಸ್ ಮಾಡ್ಬೋದು. That's why ಇದು ಟ್ರೂಲಿ ಕನ್ವರ್ಟಿಬಲ್ ರೆಫ್ರಿಜರೇಟರ್ ಅಂತ. ಯಾಕಂದರೆ ಪ್ರತಿಯೊಬ್ಬರದು ಯೂಸೇಜ್ ಬೇರೆ ಬೇರೆ ಥರ ಇರುತ್ತೆ. ವಿಂಟರ್ ಸಮರ್ನಲ್ಲಿ ಸ್ವಲ್ಪ ಫ್ರೀಸರ್ ಜಾಸ್ತಿನೂ ಬೇಕಾಗ್ಬೋದು, ಅಥವಾ ಚಳಿಗಾಲದಲ್ಲಿ ಫ್ರಿಜ್ ಸ್ಪೇಸ್ ಕೂಡ ಜಾಸ್ತಿನೂ ಯೂಸ್ ಆಗ್ಬೋದು. ಹಿಂಗಾಗಿ ಈ ಒಂದು ರೆಫ್ರಿಜರೇಟರ್ ಒಂದು ಒಳ್ಳೆಯ ವ್ಯಾಲ್ಯೂವನ್ನು ನಿಮಗೆ ನೀಡುತ್ತೆ. ನೆಕ್ಸ್ಟ್ ಇದರಲ್ಲಿ ಫ್ಲೆಕ್ಸ್ ಝೋನ್ ಮತ್ತು ಫ್ರಿಜ್ಗೆ ಡೆಡಿಕೇಟೆಡ್ ಟೆಂಪರೇಚರ್ ಪ್ಯಾನೆಲ್ ಕೊಟ್ಟಿರೋದ್ರಿಂದ ನೀವು 6 ಡಿಗ್ರಿಯಿಂದ -6 ಡಿಗ್ರಿವರೆಗೂ ಟೆಂಪರೇಚರನ್ನು ಮೇಂಟೈನ್ ಮಾಡ್ಬೋದು. ಸೊ ಹಾಗೆ ಇದರಲ್ಲಿ ನೆಕ್ಸ್ಟ್ ನೀವು ನೋಡ್ತೀರಂದರೆ ಈ ಮ್ಯಾಕ್ಸ್ ಫ್ಲೆಕ್ಸ್ ಝೋನ್ನಲ್ಲಿ ಇಟ್ಟಿರ್ತಕ್ಕಂಥ ವಸ್ತುಗಳನ್ನು ಸಾಫ್ಟ್ ಫ್ರೀಸ್ ಕೂಡ ಮಾಡ್ಬೋದು, ಸಾಫ್ಟ್ ಚಿಲ್ ಕೂಡ ಮಾಡ್ಬೋದು. ಅಂದರೆ ಇದರಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ನೀವು ಡೈರೆಕ್ಟ್ ಯೂಸ್ ಮಾಡ್ಬೋದು, ಕುಕ್ ಮಾಡ್ಬೋದು. ಅದು ಈಸಿಲಿ ನಿಮಗೆ ಸ್ಲೈಸ್ ಆಗಿ ಕಟ್ ಮಾಡಲಿಕ್ಕೆಲ್ಲ ಉಪಯೋಗಿಸ್ಬೋದು. ಅಂದರೆ ಡಿಫ್ರೋಸ್ಟ್ ಮಾಡೋ ಅವಶ್ಯಕತೆ ಬರಂಗಿಲ್ಲ. ಹಾಗೆ ಈ ಫ್ರೀಸರ್ನಲ್ಲಿ ಒಂದು ಡೆಡಿಕೇಟೆಡ್ ಟೆಂಪರೇಚರ್ ಕಂಟ್ರೋಲರ್ ಅನ್ನು ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಬೋದು ಇಲ್ಲಿ. ಈ ರೆಫ್ರಿಜರೇಟರ್ನಲ್ಲಿ 6 ಮಲ್ಟಿಪಲ್ ಸೆನ್ಸರ್ಸ್ಗಳು ಇರೋದ್ರಿಂದ ನೀವು ಪ್ರತಿ ಸಲ ಡೋರ್ ಓಪನ್ ಕ್ಲೋಸ್ ಮಾಡಿದಾಗ ರೂಮ್ನಲ್ಲಿ ಇರ್ತಕ್ಕಂಥ, ಸಾರಿ, ಕಿಚನ್ನಲ್ಲಿ ಇರ್ತಕ್ಕಂಥ ಒಂದು ಟೆಂಪ್ರೇಚರನ್ನು ಸೆನ್ಸ್ ಮಾಡಿ ಆ ಸಿಗ್ನಲನ್ನು ಇದರಲ್ಲಿ ಇರ್ತಕ್ಕಂಥ ಒಂದು ಆಂಬಿಯೆಂಟ್ ಟೆಂಪ್ರೇಚರ್ ಸೆನ್ಸರ್ ಈ ಫ್ರಿಜ್ನಲ್ಲಿ ವೇರಿಯೋ ಇನ್ವರ್ಟರ್ ಕಂಪ್ರೆಸರ್ಗೆ ಸಿಗ್ನಲ್ಗಳನ್ನು ಪಾಸ್ ಆನ್ ಮಾಡುತ್ತೆ. ಅದರಿಂದ ನಿಮ್ಮ ಒಂದು ಪವರ್ ಕನ್ಸಂಪ್ಷನ್ ಕೂಡ ಕಡಿಮೆ ಇರುತ್ತೆ, ಒಳಗಡೆ ಈವನ್ ಕೂಲಿಂಗ್ ಕೂಡ ಮೇಂಟೈನ್ ಇರುತ್ತೆ, ಯೂನಿಫಾರ್ಮ್ ಕೂಲಿಂಗ್ ಕೂಡ ಮೇಂಟೈನ್ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ ಮಲ್ಟಿ ಏರ್ ಫ್ಲೋ ಟೆಕ್ನಾಲಜಿ ಬರೋದ್ರಿಂದ ರೆಫ್ರಿಜರೇಟರ್ನಲ್ಲಿ 40%ವರೆಗೂ ಮ್ಯಾಕ್ಸಿಮಮ್ ಹೆಚ್ಚಾಗಿ ಕೋಲ್ಡ್ ಏರ್ ಥ್ರೂ ಸರ್ಕ್ಯುಲೇಷನ್ ಆಗುತ್ತೆ. ಬೇರೆ ಮಾಡೆಲ್ಗಿಂತ ಇದರಲ್ಲಿ 40%ವರೆಗೂ ಜಾಸ್ತಿ ಏರ್ ಸರ್ಕ್ಯುಲೇಷನ್ ಆಗುತ್ತೆ. ಅದರಿಂದ ಒಳ್ಳೆಯ ಯೂನಿಫಾರ್ಮ್ ಕೂಲಿಂಗ್ ಮೇಂಟೈನ್ ಆಗುತ್ತೆ. ಈ ರೆಫ್ರಿಜರೇಟರ್ನಲ್ಲಿ ಬರ್ತಕ್ಕಂಥ ಟಫನ್ ಗ್ಲಾಸ್ ಶೆಲ್ಫ್ಗಳು ಈಸಿ ಆಕ್ಸೆಸಿಬಲ್ ಆಗಿದೆ. ಇದರ ಮೇಲೆ ವಸ್ತುಗಳನ್ನು ಇಟ್ಟು ಕೂಡ ನೀವು ಈ ಶೆಲ್ಫನ್ನು ಈಸಿಲಿ ಆಕ್ಸೆಸ್ ಮಾಡ್ಬೋದು, ಮೂವ್ಮೆಂಟ್ ಮಾಡ್ಬೋದು. ನೆಕ್ಸ್ಟ್ ಇದರಲ್ಲಿ ಏರ್ ಫ್ರೆಶ್ ಫಿಲ್ಟರ್ ಇರೋದ್ರಿಂದ ಮಲ್ಟಿಪಲ್ ಏರ್ ಫಿಲ್ಟರ್ಗಳನ್ನು ಹೊಂದಿರುತ್ತೆ. ಅದು ಫ್ರಿಜ್ನಲ್ಲಿ ಯಾವುದೇ ರೀತಿಯ ಬ್ಯಾಡ್ ಓಡರ್ಗಳನ್ನು ಕಡಿಮೆ ಮಾಡುತ್ತೆ. ಬ್ಯಾಡ್ ಸ್ಮೆಲ್ ಮತ್ತು ಬ್ಯಾಡ್ ಓಡರ್ಗೂ ಕ್ರಿಯೇಟ್ ಆಗಂಗಿಲ್ಲ. ನೆಕ್ಸ್ಟ್ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಗ್ಯಾಸ್ಕೆಟ್ ಬರೋದ್ರಿಂದ ಯಾವುದೇ ಥರ ಫಂಗಲ್ ಸ್ಟೇನ್ಸ್ ಆಗಲಿ ಸ್ಮೆಲ್ ಆಗಲಿ ಬರೋದಿಲ್ಲ. ನೀವು ಇದನ್ನು ಈಸಿಲಿ ಡಿಟ್ಯಾಚ್ ಮಾಡಿ ಒಂದು ಸೋಪ್ ವಾಟರ್ನಲ್ಲಿ ವಾಶ್ ಮಾಡಿ ತಿರ್ಗಾ ಡ್ರೈ ಮಾಡಿ ಇದನ್ನು ಉಪಯೋಗಿಸ್ಬೋದು. ಇದರಲ್ಲಿ ವೀಟಾ ಫ್ರೆಶ್ ಟೆಕ್ನಾಲಜಿ ಬರೋದ್ರಿಂದ ನೀವು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ಅಪ್ ಟು 10 ಡೇಸ್ವರೆಗೂ ಫ್ರೆಶ್ ಆಗಿ ಇಡ್ಬೋದು. ಯಾಕಂದರೆ ಅದನ್ನು ಹೆಲ್ಪ್ ಮಾಡಲಿಕ್ಕೆ ಇದರಲ್ಲಿ ಮಾಯ್ಶ್ಚರ್ ಕಂಟ್ರೋಲ್ ಪ್ಯಾನಲ್ ಒಂದು ಬರುತ್ತೆ. ನೀವು ಈ ವೆಜಿಟೇಬಲ್ ಬಾಕ್ಸ್ನಲ್ಲಿ ಫ್ರೂಟ್ಸ್ ಏನಾದರೂ ಇಟ್ಟಿದ್ರೆ ಈ ಸೈಡ್ ಸ್ಲೈಡ್ ಮಾಡಿದರೆ ಈ ಸಣ್ಣ ಹೋಲ್ಸ್ಗಳ ಮುಖಾಂತರ ಕೋಲ್ಡ್ ಮಾಯ್ಶ್ಚರ್ ಕೆಳಗಡೆ ಹೋಗಿ ಕೂಲಿಂಗನ್ನು ಮೇಂಟೈನ್ ಮಾಡುತ್ತೆ. ಅದೇ ಜಾಗದಲ್ಲಿ ವೆಜಿಟೇಬಲ್ಸ್ ಏನಾದರೂ ಇಟ್ಟಿದ್ರೆ ಈ ಬಿಗ್ಗರ್ ಹೋಲ್ಸ್ ಮುಖಾಂತರ ಕೋಲ್ಡ್ ಮಾಯ್ಶ್ಚರ್ ಒಳಗಡೆ ಹೋಗಿ ಈಸಿಲಿ ಯೂನಿಫಾರ್ಮ್ ಕೂಲಿಂಗ್ ಮೇಂಟೈನ್ ಮಾಡುತ್ತೆ. ಅದರಿಂದ ಒಳ್ಳೆಯ ಸರ್ಕ್ಯುಲೇಷನ್ ಆಗೋದ್ರಿಂದ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಫ್ರೆಶ್ ಇರುತ್ತೆ. ಹಾಗೆ ನೆಕ್ಸ್ಟ್ ಇದರಲ್ಲಿ 31 ಲೀಟರ್ ಬರ್ತಕ್ಕಂಥ ಒಂದು first grade food grade quality plastic ಬರುತ್ತೆ. ಯಾವುದೇ ಥರ ಇದರ ಸ್ಮೆಲ್ ಕೂಡ ಬರೋದಿಲ್ಲ ನಿಮಗೆ. ಹಾಗೇನೆ ಇದರಲ್ಲಿ ಒಂದು ಅದರ ಮಾರ್ಕ್ ಕೂಡ ನೋಡ್ಬೋದು. ಒಳ್ಳೆಯ ಕ್ವಾಲಿಟಿ BPA free plastic ಬರುತ್ತೆ. ಕೆಳಗಡೆ ಇದರಲ್ಲಿ ನೀವು ನೋಡ್ಬೋದು ವೇವ್ ಪ್ಯಾಟರ್ನ್ ಅನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ರೆಫ್ರಿಜರೇಟರ್ಗಳಲ್ಲಿ ವೆಜಿಟೇಬಲ್ ಬಾಕ್ಸ್ನಲ್ಲಿ ಫ್ಲಾಟ್ ಸರ್ಫೇಸ್ ಇರೋದ್ರಿಂದ ಅದು ಚೆನ್ನಾಗಿ ಏರ್ ಸರ್ಕ್ಯುಲೇಟ್ ಆಗೋದಿಲ್ಲ. ಯಾಕಂದ್ರೆ ಕೆಳಗಡೆ ಮೇಲ್ಗಡೆ ಅದು ವೆಜಿಟೇಬಲ್ ಸ್ಟಫ್ ಆಗಿರೋದ್ರಿಂದ ಕೋಲ್ಡ್ ಏರ್ ಮಾಯ್ಶ್ಚರ್ ಎಲ್ಲ ಕಡೆ ತಲುಪೋದಿಲ್ಲ. ಇದರಲ್ಲಿ ಪ್ಯಾಸೇಜ್ ಇದೆ ಮತ್ತೆ ಈ ವೇವ್ ಪ್ಯಾಟರ್ನ್ ಡಿಸೈನ್ ಮುಖಾಂತರ ಕೋಲ್ಡ್ ಮಾಯ್ಶ್ಚರ್ ಎಲ್ಲ ಕಡೆ ಈಸಿಲಿ ಆಗಿ ತಲುಪುತ್ತೆ. ಅದರಿಂದ ಒಂದು ಒಳ್ಳೆಯ ಫ್ರೆಶ್ನೆಸ್ ಕೂಡ ಮೇಂಟೈನ್ ಇರುತ್ತೆ. ಹಾಗೆ ಇದರಲ್ಲಿ ಇನ್ನೊಂದು ಮೇಜರ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಬೇರೆ ಬ್ರ್ಯಾಂಡ್ನಲ್ಲಿ ಬೇರೆ ರೆಫ್ರಿಜರೇಟರ್ನಲ್ಲಿ ಒನ್ ಪೀಸ್ ವೆಜಿಟೇಬಲ್ ಬಾಕ್ಸ್ ಇರೋದ್ರಿಂದ ಈಸಿಲಿ ನೀವು ಕಾರ್ನರ್ ಟು ಕಾರ್ನರ್ ಕ್ಲೀನ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಇದರಲ್ಲಿ ಡಿಟ್ಯಾಚೇಬಲ್ ಮುಂದ್ಗಡೆ ಇರತಕ್ಕಂಥ ಲೀಡನ್ನು ನೀವು ಡಿಟ್ಯಾಚ್ ಮಾಡಿ ನೀವು ಇದನ್ನ ಕ್ಲೀನ್ ಮಾಡ್ಬೋದು. ಇದನ್ನ ಈಸಿಲಿ ನೀವು ಓಪನ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಯೂಸ್ ಮಾಡ್ಬೋದು.
ಈ ಫ್ರೀಜರ್ ಡೋರ್ನಲ್ಲಿ ಕೊಟ್ಟಿರ್ತಕ್ಕಂಥ ಆರ್ಗನೈಸರ್ ಬಾಕ್ಸ್ಗಳನ್ನು ನೀವು ನೋಡ್ಬೋದು. ಇದರಲ್ಲಿ ಈಸಿ ಆಕ್ಸೆಸಿಬಲ್ ಸ್ಟೋರೇಜ್ ಕಂಟೈನರ್ಗಳಿದೆ. ಇದರಲ್ಲಿ ನಿಮ್ಮ ಅವಶ್ಯಕತೆ ತಕ್ಕಂತೆ ಡ್ರೈ ಫ್ರೂಟ್ಸ್ ಆಗಲಿ, ಡೇಟ್ಸ್ ಆಗಲಿ, ಮತ್ತಿನ್ನಿತರ ಯಾವುದೇ ಫ್ರೋಸನ್ ವಸ್ತುಗಳನ್ನು ನೀವು ಈಸಿಲಿ ಸ್ಟೋರ್ ಮಾಡ್ಬೋದು. ಚೆನ್ನಾಗಿ ಆರ್ಗನೈಸ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ಇದರಲ್ಲಿ ಫ್ರಿಜ್ ಡೋರ್ನಲ್ಲಿ ಬರ್ತಕ್ಕಂಥ ಒಂದು ಮಲ್ಟಿ ಬಾಕ್ಸನ್ನು ನೀವು ನೋಡಿರ್ಬೋದು. ಇದನ್ನು ಯಾವ ಸೈಡ್ ಬೇಕೋ ಆ ಸೈಡ್ ಸ್ಲೈಡ್ ಕೂಡ ಮಾಡ್ಬೋದು. ಇದರ ಬೆನಿಫಿಟ್ ಏನಪ್ಪಾ ಅಂದರೆ ನೀವು ಇದರಲ್ಲಿ ಟ್ಯಾಬ್ಲೆಟ್ಸ್, ಮೆಡಿಸಿನ್ ಆಗಲಿ ಅಥವಾ ಕಾಸ್ಮೆಟಿಕ್ಸ್ಗಳನ್ನು ಸ್ಟೋರ್ ಮಾಡ್ಬೋದು. ಹೊರಗಡೆ ಮೆಡಿಸಿನ್ ಇಡತಕ್ಕಂಥ ಅವಶ್ಯಕತೆ ನಿಮಗೆ ಬರೋದಿಲ್ಲ, ಇದರಲ್ಲಿನೇ ನೀವು ಸ್ಟೋರ್ ಮಾಡ್ಬೋದು. ಈ ಫ್ಲೆಕ್ಸ್ ಝೋನ್ನಲ್ಲೂ ಕೂಡ ನಿಮಗೆ LED ಸಿಗತ್ತೆ, ಒಳ್ಳೆಯ ಲೈಟಿಂಗ್ ನಿಮಗೆ ಇದರಲ್ಲಿ ಸಿಗತ್ತೆ, ಇಲ್ಲಿ ನೋಡ್ಬೋದು. ಹಾಗೆ ಫ್ರಿಜ್ ಸೆಕ್ಷನ್ನಲ್ಲೂ ನಿಮಗೆ LED lighting ಸಿಗತ್ತೆ. ಸೊ ನೆಕ್ಸ್ಟ್ ಇದರಲ್ಲಿ 4 ಟಫನ್ ಗ್ಲಾಸ್ ಶೆಲ್ಫ್ ಬರುತ್ತೆ. ಅಪ್ ಟು 175 kgವರೆಗೂ ವೇಟನ್ನು ತಾಳುತ್ತೆ. ನೀವು ಬಿಲ್ಡ್ ಕ್ವಾಲಿಟಿ ಕೂಡ ನೋಡ್ಬೋದು, ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿ ಅಂದಮ್ಯಾಗ ನೆನಪು ಬಂತು, ಈ ರೆಫ್ರಿಜರೇಟರ್ ಟೋಟಲ್ 72 kgವರೆಗೂ ವೇ ಮಾಡುತ್ತೆ. ಇದೇ ಸೇಮ್ ಕೆಪಾಸಿಟಿನಲ್ಲಿ 335 ಲೀಟರ್ನ ರೇಂಜ್ನಲ್ಲಿ ಬರ್ತಕ್ಕಂಥ ಬೇರೆ ಮಾಡೆಲ್ಸ್ಗಳನ್ನು ಕಂಪೇರ್ ಮಾಡಿದರೆ ಇದು 10 kg ಜಾಸ್ತಿ ವೇಟ್ ಇದೆ. ಅದು ಯಾಕೆ 10 kg ಇದೆ ಅಂದರೆ ಇದರಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ robust build quality, toughened build quality ಅಂತ ಹೇಳ್ಬೋದು. ಇದರಲ್ಲಿ ಈಸಿಲಿ ಮೂವ್ಮೆಂಟ್ ಮಾಡಲಿಕ್ಕೆ ಬ್ಯಾಕ್ ಸೈಡ್ ವೀಲ್ ಇರೋದ್ರಿಂದ ನೀವು ಈಸಿಲಿ ಇದನ್ನು ಫುಲ್ ಪುಷ್ ಮಾಡ್ಬೋದು. ನೆಕ್ಸ್ಟ್ ಇದರ ಒಂದು ಬಿಲ್ಡ್ ಕ್ವಾಲಿಟಿನಲ್ಲಿ ನೋಡಬೇಕಂದ್ರೆ ಇದರ ಡೋರ್ ಸರ್ಫೇಸ್ ಮೇಲೆ VCM coating ಅಂತ ಹೇಳ್ಬೋದು. ವಿನೈಲ್ ಕೋಟೆಡ್ ಗ್ಲಾಸಿ ಫಿನಿಶ್ ಬರೋದ್ರಿಂದ ಒಂದು ಅಪ್ ಟು 10 to 15 ಇಯರ್ಸ್ವರೆಗೂ ಇದು ಹೇಗೆ ನ್ಯೂ ಇರುತ್ತೋ ಅದೇ ಥರನೇ ಒಂದು ಫ್ರೆಶ್ ಫಿನಿಶ್ ನಿಮಗೆ ನೀಡುತ್ತೆ. ಯಾವುದೇ ಥರ ಕಲರ್ ಫೇಡ್ ಆಗಲಿ, ಆಕ್ಸಿಡೇಷನ್ ಆಗಲಿ ಸೈಡ್ಗಡೆ ಈ ಥರ ಏನೂ ಆಗೋದಿಲ್ಲ. ಸೊ ಒಂದು ಒಳ್ಳೆಯ ಫ್ರೆಶ್ ಲುಕ್ಕನ್ನು ನಿಮಗೆ ಲಾಂಗ್ ಲಾಸ್ಟಿಂಗ್ ನೀಡುತ್ತೆ. ಇದರ ಒಳ್ಳೆಯ ಪಫಿಂಗ್ ಥಿಕ್ನೆಸ್ ಇರೋದ್ರಿಂದ ಪವರ್ ಕಟ್ ಆಫ್ ಆದಮೇಲೆ, ಡ್ಯೂರಿಂಗ್ ಪವರ್ ಕಟ್ ಆಫ್ ಈ ರೆಫ್ರಿಜರೇಟರ್ನಲ್ಲಿ ನಿಮಗೆ ಕೂಲ್ ಎಕ್ಸ್ಟೆಂಡ್ ಟೆಕ್ನಾಲಜಿ ಇರೋದ್ರಿಂದ ಅಪ್ ಟು 16 ಅವರ್ಸ್ವರೆಗೂ ಕೂಲಿಂಗ್ ಬ್ಯಾಕಪ್ ನಿಮಗೆ ಸಿಗತ್ತೆ. ಲಾಸ್ಟ್ ಈ ರೆಫ್ರಿಜರೇಟರ್ ಮೇಲೆ 1 ಇಯರ್ ಕಂಪ್ಲೀಟ್ ಕಂಪ್ರಿಹೆನ್ಸಿವ್ ವಾರಂಟಿ ಸಿಗುತ್ತೆ. ಹಾಗೆ ಈ ವೇರಿಯೋ ಇನ್ವರ್ಟರ್ ಕಂಪ್ರೆಸರ್ ಮೇಲೆ 10 ಇಯರ್ ಕಂಪ್ರೆಸರ್ ವಾರಂಟಿ ಸಿಗುತ್ತೆ. ಈ ಕಂಪ್ರೆಸರ್ ಅನ್ನ ಜರ್ಮನಿಯ ಎಂಬಾರ್ಕೋ ಕಂಪ್ನಿಯಿಂದ ಮ್ಯಾನುಫ್ಯಾಕ್ಚರ್ ಮಾಡಲ್ಪಟ್ಟಿದೆ. ಅದರ ಒಂದು ನಾಯ್ಸ್ ವೈಬ್ರೇಷನ್ ಲೆವೆಲ್ ಕೂಡ ಕಡಿಮೆ ಇದೆ, ಹಾಗೆ ಅದರ ಒಂದು ರಿಲಯಬಿಲಿಟಿ ಕೂಡ ಜಾಸ್ತಿ ಇದೆ. ಸೊ ಫ್ರೆಂಡ್ಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ರೆಫ್ರಿಜರೇಟರ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ನಮ್ಮ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಮತ್ತು ಬೆಂಬಲ ಬೇಕಾಗತ್ತೆ. ನಾವು ಇನ್ನೂ ಹೆಚ್ಚಿನ ವಿಡಿಯೋಸ್ಗಳನ್ನ ತರ್ತಾ ಇರ್ತೀವಿ. ಸೊ ವಿಡಿಯೋದಲ್ಲಿ ಕೊನೆಯವರೆಗೂ ಜಾಯಿನ್ ಇದ್ದಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ.